ಸರ್, ಸಿನಿಮಾ ಹೇಗೆ ಅನಿಸ್ತು?
ಸಖತ್ತಾಗಿದೆ. ಕಾಮಿಡಿ, ಲವ್ ಸಖತ್ತಾಗಿದೆ.
ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ಸಖತ್ತಾಗಿದೆ.
ತುಂಬಾ ಸೂಪರ್ ಆಗಿದೆ. ಕಾಮಿಡಿ ಅಂತೂ ಅಲ್ಟಿಮೇಟ್. ಲವ್ ಗಿವ್ ಸೀನ್ ಅಂತ ಬಂದ್ರೆ ಸಖತ್ತಾಗಿದೆ ಮೂವಿ.
ಚೆನ್ನಾಗಿದೆ ಸರ್. ಏನು ಸರ್, ಕಾಮಿಡಿ ಇಷ್ಟ ಆಯಿತು, ಆಮೇಲೆ ಎಲ್ಲ ಇಷ್ಟ ಆಯ್ತು ಸರ್.
ಓಕೆ ಭಯ್ಯ, ಸಿನಿಮಾ ಹೇಗೆ ಅನಿಸ್ತು?
ಚೆನ್ನಾಗಿದೆ. ಇಂಟ್ರೋಲ್ ಮೇಲೆ ಸ್ವಲ್ಪ ಕಾಮಿಡಿ ಇದೆ, ಪರವಾಗಿಲ್ಲ ಸ್ವಲ್ಪ.
ಫುಲ್ ಕ್ರೇಜಿ ಇದೆ ಮೂವಿ, ಮೂವಿ ಫುಲ್ ಕ್ರೇಜಿ. ಚೆನ್ನಾಗೈತೆ, ಎಲ್ಲ ಬಂದು ನೋಡಿ.
ಎಲ್ಲ ಚೆನ್ನಾಗಿದೆ, ಸೂಪರ್ ಹಿಟ್ ಆಗಿದೆ, ಎಲ್ಲ ಕಾಮಿಡಿ ಚೆನ್ನಾಗಿದೆ.
ಬನ್ನಿ, ಸಿನಿಮಾ ಹೇಗೆ ಅನಿಸ್ತು?
ಮೂವಿ ಮಾತ್ರ ತುಂಬಾ ಎಂಜಾಯ್ ಮಾಡಿದ್ವಿ. ಮತ್ತೆ ಕಾಮಿಡಿ ಮಾತ್ರ ಸಖತ್ತಾಗಿದೆ. ಸ್ಟೋರಿ ಚೆನ್ನಾಗಿದೆ, ಸ್ಟೋರೀಸು ಸಖತ್ತಾಗಿದೆ. ಮತ್ತೆ ಲಾಸ್ಟ್ ಹಳೆ ಫಿಲಮ್ಗಳಲ್ಲೆಲ್ಲ ಯಾವ ತರ ಕಾಮಿಡಿ ಇತ್ತು, ಅದೇ ತರ ಸಖತ್ತಾಗಿದೆ ಅಣ್ಣ. Thank you ಅಣ್ಣ.
ಮೂವಿ ಚೆನ್ನಾಗಿದೆ, ನೋಡ್ಬೋದು. ಎಂಟರ್ಟೈನ್ಮೆಂಟ್ ಎಲ್ಲ ಸಖತ್ತಾಗಿದೆ, ಫುಲ್ ಸಖತ್ತಾಗಿದೆ, ಚೆನ್ನಾಗಿ.
ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಸಿನಿಮಾ ಹೇಗೆ ಅನಿಸ್ತು?
ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಯೂತ್ಸ್ ಮಾಡಿದ್ದಾರೆ ಫಸ್ಟ್ ಟೈಮು. ನಮಗೆಲ್ಲ ಖುಷಿ ಆಯಿತು. ಮಧ್ಯ ಮಧ್ಯ ನಗೋದು ಮತ್ತು ಫ್ಯಾಮಿಲಿ ಸ್ಟೋರಿ. ಈಗಿನ ಮಕ್ಕಳುಗಳು, ಯಂಗರ್ಸು ಯಾವ ಥರ ಇರಬೇಕು, ಲವ್ ಮಾಡೋದು, ಲವ್ ಮಾಡೋದ್ರಿಂದ ಏನು ಎಫೆಕ್ಟು ಅದು ಅಂತ ಗೊತ್ತಾಗಿದೆ. ಸೊ ಅವರೆಲ್ಲ ಬಂದು ಯೂತ್ಸು ಮ ನೋಡಿ ಎಂಟರ್ಟೈನ್ಮೆಂಟ್ ಅದು ಎಂಜಾಯ್ ಮಾಡಬೇಕು. ಸೊ ಫ್ಯಾಮಿಲಿನೂ ಕುತ್ಕೊಂಡು ನೋಡ್ಬೋದು. ಆದರೆ ನನಗನ್ಸಿದ್ದನ್ನ ನಾನು ಹೇಳ್ತಾ ಇದ್ದೀನಿ. ಓವರಾಲ್ ಎಲ್ಲ ಫುಲ್ ಚೆನ್ನಾಗಿದೆ, ಸಾಂಗು ಚೆನ್ನಾಗಿದೆ. ಆ, ಒಂದೇ ಒಂದು ಮಿಸ್ಟೇಕ್ ಅಂದರೆ, ನಮ್ಮ ದೃಷ್ಟಿಲಿ ಮಿಸ್ಟೇಕ್ ಅದು ಫ್ಯಾಮಿಲಿ ನೋಡಬೇಕಾದ್ರೆ. ಆದರೆ ಯೂತ್ಸ್ಗೆ ಅದು ಯೂಸ ಮತ್ತು ಖುಷಿ ಆಗುತ್ತೆ. ಅದು ಯಾವುದು ಅಂತ ಅಂದರೆ ಅಂಶ ಪದೇ ಪದೇ ಕಿಸ್ ಮಾಡೋದು, ಅದೊಂದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಓವರಾಲು ಫಿಲಮ್ ತುಂಬ ಚೆನ್ನಾಗಿ ಬಂದಿದೆ. All the best, thank you.
ತುಂಬ ಚೆನ್ನಾಗಿತ್ತು ಮ್ಯಾಮ್, ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. ಜೋಕ್ಸು ಇದೆ, ಚೆನ್ನಾಗಿದೆ. ತುಂಬ ತುಂಬ ಕಾಮಿಡಿ ಆ್ಯಕ್ಟರ್ನ, ತುಂಬ ದೊಡ್ಡ ದೊಡ್ಡ ಕಾಮಿಡಿ ಆ್ಯಕ್ಟರ್ನ ಹಾಕ್ಕೊಂಡು ನಗ್ಸೋದು ತುಂಬ ಈಸಿ. ಬಟ್ ನನಗೆ ತುಂಬ ಇಷ್ಟ ಆಯಿತು. ಕೆ ಸಿ ಅವ್ರ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಕಾಮಿಡಿ ಇತ್ತು. ಫಸ್ಟ್ ಹಾಫ್ಗಿಂತ ಲಾಸ್ಟ್ ಹಾಫ್ ತುಂಬಾ ಚೆನ್ನಾಗಿದೆ. ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಇಲ್ಲ ಅಂದ್ರೂ ಇವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಪ್ರೋತ್ಸಾಹ ಕೊಡಬೇಕು ಇಂಥ ಫಿಲಮು ಮಾಡಿರೋದಕ್ಕೆ. ಮಾಡಿರೋರು ಮಾಡಿರೋರಿಗೋಸ್ಕರ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿತ್ತು. ಆ, ಯಾರು ಹೊಸಬ್ರು ಅಂತ ಅನಿಸ್ಲಿಲ್ಲ. ತುಂಬ ಎಕ್ಸ್ಪೀರಿಯನ್ಸ್ ಇರೋರು ಮಾಡಿರೋ ಥರ ಸಿನಿಮಾ ಚೆನ್ನಾಗಿತ್ತು. ತುಂಬ ಸಿನಿಮಾ ಕಾಮಿಡಿ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಕಾಮಿಡಿ ತುಂಬ ಇಷ್ಟ ಆಯಿತು. ಡೈಲಾಗ್ ನೆನಪಾಗ್ತಿಲ್ಲ, ಬಟ್ ಕಾಮಿಡಿ ಫುಲ್ ಚೆನ್ನಾಗಿತ್ತು. ತುಂಬ ಎಂಜಾಯ್ ಮಾಡಿದೆ ಕಾಮಿಡಿ. ಒಳ್ಳೆ ಒಳ್ಳೇದಾಗಲಿ, ಆಲ್ the best.
ಸರ್, ರೆಡಿ ಸರ್. ಇವತ್ತು ಆಡಿಯನ್ಸ್ ಜೊತೆ ಮೂವಿ
ಎಲ್ಲ ರೆಡಿನಾ? ಎಲ್ಲ ಕ್ಯಾಮ್ರಾ? ಫಸ್ಟ್ ಆಫ್ ಆಲ್ ನಮ್ಮ ಟೀಮ್ ಅವರು ಮಿರಾಜ್ ಥಿಯೇಟರ್ ಹೌಸ್ಫುಲ್ ಆಗಿದೆ ಬನ್ನಿ ಅಂದಿದ ತಕ್ಷಣ, I mean morning ಇಂದ ರನ್ ಆಗ್ತಿತ್ತು ಶೋಸ್, ಯಾವುದು ಹೌಸ್ಫುಲ್ ಆಗಿಲ್ಲ. ಈವ್ನಿಂಗ್ ಬರೋಷ್ಟಲ್ಲಿ ಹೌಸ್ಫುಲ್ ಆಗಿದೆ. Because of ಅಂದ್ರೆ ನೋಡಿದ ಜನ ಆಚೆ ಬಂದು ಕಾಮಿಡಿ ಇದೆ ಅದು ಇದೆ ಅಂತ ಹೇಳಿದಕ್ಕೆ ನಮ್ಮ ಕನ್ನಡ ಸೆಂಟ್ರಲ್ ಮಿರಾಜ್ ಅಲ್ಲಿ ಫುಲ್ ಆಯ್ತು. ಬಂದ್ವಿ, ಎಷ್ಟು ಕೇಳಿದ ತಕ್ಷಣ ಬಂದ್ವಿ, ನೋಡಿದ್ವಿ. ಒಳಗಡೆ ಹೋಗ್ತಿದ್ದಂಗೆನೆ ನಾನು ಹೇಳ್ತಿದ್ದೆಲ್ಲ, ಅವ್ರ ನಗುನೇ ನನ್ಗೆ ಆಶೀರ್ವಾದ ಅಂತ. ತುಂಬಾ ಖುಷಿ ಆಯ್ತು. ಥಿಯೇಟರ್ ಪೂರ್ತಿ ನಗ್ನಗ್ತಾ ನಗ್ನಗ್ತಾ ಇದ್ರು. ಕೆಲವೊಂದು ಡೈಲಾಗ್ಗಳು ಮಿಸ್, I mean ಅವ್ರ ನಗ ಸೌಂಡ್ಗೆ ಡೈಲಾಗ್ಗಳು ಕೇಳಿಸ್ತಿರ್ಲಿಲ್ಲ, ಅಷ್ಟು ಜೋರಾಗಿ ನಗ್ತಿದ್ರ. I mean ಹೇಳಕ್ಕಾಗಲ್ಲ ಎಷ್ಟು ಖುಷಿ ಇದೆ ಅಂತ. ಈ ನಗು ಸ್ಪ್ರೆಡ್ ಆಗ್ಬೇಕು, ಇನ್ನೂ ಜಾಸ್ತಿ ಜನ ನಗ್ಬೇಕು, ಅಷ್ಟೇ ನಮಗ್ ಬೇಕಾಗಿರೋದು. ನಾನು ಹೇಳ್ದಂಗೆ ಅದು ಕಾಮಿಡಿ, ರೊಮ್ಯಾನ್ಸ್. ಸ್ವಲ್ಪ ಕೆಲವೊಬ್ರು ಹೇಳಿದ್ರು ಕಿಸ್ ಅದು ಇದ್ರ ಬಗ್ಗೆ, ಬಟ್ ಅವರೆಲ್ಲರಿಗೂ ಓವರ್ ಆಲ್ ಒಂದು ಒಳ್ಳೆ ಮೆಸೇಜ್ ಇದೆ, ಒಳ್ಳೆಂದೇ ಕಾಮಿಡಿ ಇದೆ, ತುಂಬಾ ಎಂಜಾಯ್ ಮಾಡಿದ್ವಿ ಅಂದ್ರು. ಆ ಮಾತು ಸಾಕು sir. Audience reviews, I am happy. ಅವ್ರು ನಕ್ಕಿದ್ರು, ಖುಷಿ ಪಟ್ರು, ಸಾಕು.
ಕಿಸ್ಸಿಂಗ್ ಸೀನ್ ಎಲ್ಲ ಬೇರೆ ಕಡೆ ಇರಿಟೇಷನ್ ಆಗ್ತಿತ್ತು, ಇರಿಟೇಷನ್ ಆಗ್ತಿತ್ತು. ಇಲ್ಲಿ ಎಂಜಾಯ್ ಮಾಡಿದಾರೆ ಅಂತ ಹೇಳ್ತಾ ಇದ್ರು ಆಡಿಯನ್ಸ್, ಅದಕ್ಕೆ.
ಹಾ ಹೌದು. I mean ಸ್ವಲ್ಪ ಫ್ಯಾಮಿಲಿ ಆಡಿಯನ್ಸ್ ಸ್ವಲ್ಪ ಇದಾಗ್ದವ್ರಿಗೆ ಕಿಸಿಂಗ್ ಸೀನ್ಸ್ ಸ್ವಲ್ಪ ಜಾಸ್ತಿ ಇದೆ ಅನ್ಸ್ತು. ಬಟ್ ಹಂಗೆ ನಾವು ಈ ಕಡೆ ಹುಡುಗರ ಕಡೆಗೆ ಬಂದ್ರೆ ಬಂದಾಗೆಲ್ಲ ವಿಸಿಲ್ಸ್ ಹೊಡಿತಿದ್ರಲ್ಲ, ಅಂದ್ರೆ ಅವ್ರಿಗೆ ಇಷ್ಟ ಆಯ್ತು ಅಂತಲ್ಲ ಸರ್. ಫ್ಯಾಮಿಲಿ ಅವ್ರಿಗೆ, I mean ನಾನು ಫ್ಯಾಮಿಲಿ ಅವ್ರು ಹೇಳಿದ್ದೆ ಹೇಳ್ತಿದ್ದೀನಿ, ಕಿಸಿಂಗ್ ಸೀನ್ ಸ್ವಲ್ಪ ಇದಾಯ್ತು, ಬಟ್ ಓವರ್ ಆಲ್ ಮೂವಿ ತುಂಬಾ ಖುಷಿ ಆಯ್ತು, ತುಂಬಾ ನಕ್ಕಿದ್ವಿ, ತುಂಬಾ ಇದೆ ಅಂತ ಹೇಳಿದ್ರ. ಅಂದ್ರೆ ಅವ್ರಿಗೆ ಕಿಸಿಂಗ್ ಸೀನ್ ಇದ್ರೂನು they enjoyed ಅಲ್ವಾ? ಎಲ್ಲರಿಗೂ ಬೇಕಾಗಿರೋದು ಇದೇನಂದ್ರೆ ಒಂದು ವೆಜ್ ಬಫೆ, ಸ್ವಲ್ಪ ನಾನ್ ವೆಜ್ ಇದೆ. ವೆಜ್ ಬೇಕಾದ್ರೆ ವೆಜ್ ತಿಂತಾರೆ, ನಾನ್ ವೆಜ್ ಬೇಕಾದ್ರೆ ನಾನ್ ವೆಜ್ ತಿಂತಾರೆ. ಬಟ್ ಎಲ್ಲರಿಗೂ ತಿನ್ನೋದಕ್ಕೆ ತಟ್ಟೆ ತುಂಬಾ ಐಟಮ್ಸ್ ಇದೆ ನಮ್ಮ ಮೂವಿಯಲ್ಲಿ, ಅಷ್ಟೇ ನಾನು ಹೇಳೋದು. ಸೊ ವೆಜಿಟೇರಿಯನ್ಸ್ಗೆ ನಾನ್ ವೆಜಿಟೇರಿಯನ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಷ್ಟೇ.
ಸೊ ಪ್ರೇಮ ಮಧುರಂ ಚಿತ್ರದಲ್ಲಿ ನಾನು ಚಾರ್ಮಿ ಅನ್ನೋ ಸೊ ಪ್ರೇಮ ಮಧುರಂ ಚಿತ್ರದಲ್ಲಿ ನಾನು ಚಾರ್ಮಿ ಅನ್ನೋ ಕ್ಯಾರೆಕ್ಟರ್ನ ಮಾಡಿದ್ದೀನಿ. ನಾನು ಇಡೀ ಮೂವಿಗೆ ಸಿಕ್ಕಿರೋ ಸೊ ಇಡೀ ಮೂವಿಗೆ ಸಿಕ್ಕಿರೋ ರೆಸ್ಪಾನ್ಸ್, ಎಲ್ಲೆಲ್ಲ ನಗ್ತಾ ಇದ್ರು, ಆ ಕ್ಯಾರೆಕ್ಟರ್ಸ್ ಬಂದಾಗ ಆ ಕ್ಯಾರೆಕ್ಟರ್ಸ್ ನೇಮ್ನ ಶೌಟ್ ಮಾಡ್ತಾ ಇದ್ರು. ಚಾರ್ಮಿ ಅಂತಾನು ಕೇಳಿದೆ, ನಂಗೆ ತುಂಬಾ ಖುಷಿ ಆಯ್ತು. Because ಆ ಕ್ಯಾರೆಕ್ಟರ್ದು ನೇಮ್ನ ಅವ್ರು ಕರೀತಿದ್ದಾರೆ ಅಂತಂದ್ರೆ ಅದು ಅವ್ರಿಗೆ ತಗ್ಲಿದೆ, ಅದು ರೆಕಗ್ನೈಸ್ ಆಗಿದೆ ಅಂತ ಅರ್ಥ. ಅಂಡ್ ಬೇರೆ ಎಲ್ಲ ಕಾಮಿಕಲ್ ಯಾವ್ದೆಲ್ಲ ಸೀಕ್ವೆನ್ಸ್ ನಾವು ಅನ್ಕೊಂಡಿದ್ವಿ ನಗ್ತಾರೆ ಅಂತ, I think almost everything they laugh. ನಮ್ಗೆ ಅದೇ ಖುಷಿ, because that is what ನಮ್ದು ಮೇನ್ ಮೋಟಿವ್ ಇತ್ತಿದ್ದು. ಅವರೆಲ್ಲ ನಗ್ಬೇಕು ಥಿಯೇಟರ್ಸ್ ಬಂದು ಇದು. ಯಾಕಂದ್ರೆ ನಕ್ಕದೆ ಜನ ಖಂಡಿತ ನೆನ್ಪಿಟ್ಕೊಂತಾರೆ ಅಂಡ್ ಅದನ್ನೇ ಹೋಗ್ಬಿಟ್ಟು ಅವರು ಫ್ರೆಂಡ್ಸ್ಗಾಗ್ಲಿ ಫ್ಯಾಮಿಲಿಗಾಗಿ ಹೇಳ್ತಾರೆ. ಎಸ್, ಸೊ we hope ಇದು ಇನ್ನೂ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗಿ ಇನ್ನೊಂದಷ್ಟು ಜನ ಥಿಯೇಟರ್ ಬರಲಿ. ನಾ ಇವ್ರು ಹೇಳ್ದಂಗೆ ಫುಲ್ ಹೌಸ್ ಇತ್ತು ಅಂತ ಹೇಳಿದಕ್ಕೆ ಸಡನ್ ಆಗಿ ಬಂದು we came into the theatres. It was so exciting. ಅಷ್ಟು ಅಷ್ಟು ಫುಲ್ ಹೌಸ್ನ ನೋಡಿ ಅವ್ರು ಅಷ್ಟೊಂದು ಎಂಜಾಯ್ ಮಾಡಿ ಮೂವಿ ನೋಡಿ ಅದ್ರದ್ದು ಆನೆಸ್ಟ್ ರಿವ್ಯೂ ಕೊಟ್ಟಿದ್ದಾರೆ, ಏನೆಲ್ಲ ಇದೆ. ಬಟ್ ಯಾರೂ ಎಲ್ಲೂ ಲ್ಯಾಗ್ ಆಗ್ಲಿ ಇಲ್ಲ ಚೆನ್ನಾಗಿಲ್ಲ ಅನ್ನೋದು ನನ್ಗೆ ಯಾರ ಹತ್ರನೂ ಕೇಳಿಸ್ತಾ ಇಲ್ಲ.
ಓಪನ್ ಓಪನ್ ಚಾಲೆಂಜ್ ಮಾಡ್ಬೋದು. ಥಿಯೇಟರ್ ಬಂದು ನೀವು ಇಲ್ಲ ಅಂದ್ರೆ ನಿಮ್ಮ ಟಿಕೆಟ್ಗೆ ಹತ್ತರಷ್ಟು ವಾಪಸ್ ಕೊಟ್ಬಿಡ್ತೀವಿ.
ಚಾಲೆಂಜ್ ಮಾಡ್ಬಿಟ್ಟಿದೀವಿ. ನಕ್ಕಿಲ್ಲ ಅಂದ್ರೆ will ಕರೆಕ್ಟ್. ಅಫ್ಕೋರ್ಸ್ ನೀವು ಹೇಳ್ದಂಗೆ ಕಿಸಿಂಗ್ ಸೀನ್ ಅಂತ ಅವರು ಹೇಳಿದ್ದಾರೆ, ಬಟ್ ಅದು ಒಂದಷ್ಟು ಏನ್ one percent of the audience told that, five six percent.
ಇಲ್ಲ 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 five six percent
ಹಾ, ಸೊ ಮೋಸ್ಟ್ ಆಫ್ ದೆಮ್ ಈ ರಿವ್ಯೂ ಇದೆ. ಸೊ I think ಇದು ಇದು ಇನ್ನೊಂದಷ್ಟು ಜನರಿಗೆ ಹೋಗ್ಬೇಕು, ಆ, ನಿಮ್ಮಿಂದ ರೀಚ್ ಆಗ್ಬೇಕು. Thank you so much.
ನೀವು ನೋಡಿದ್ರೆ ನೆಗೆಟಿವ್ ಅಂದ್ರೆ ಕಿಸ್ ಇದೆ ಅಂತಾರೆ, ಪಾಸಿಟಿವ್ ಅಂದ್ರೆ ಕಾಮಿಡಿ ಇದೆ ಅಂತಿದ್ದಾರೆ.
ಹಾ, ಪಾಸಿಟಿವ್ ಅಂತಂದ್ರೆ ಕಾಮಿಡಿ ಇದೆ ಅಂತಾರೆ, ನೆಗೆಟಿವ್.
ಒಬ್ರಿಗೆ ಅದು ಪಾಸಿಟಿವ್, ಒಬ್ರಿಗೆ
ಅದೇ ಎಲ್ಲಾ ತರ ಎಲ್ಲಾ ಐಟಮ್ಸ್ ಇದೆ. ಇವ್ರು ಹೇಳ್ದಂಗೆ ವೆಜ್ ನಾನ್ ವೆಜ್ ಎಲ್ಲಾ ಐಟಮ್ಸ್ ಇದೆ. ಸೊ ಎಲ್ಲರೂ ಬಂದು ನೋಡ್ಬೇಕು. ಎಲ್ಲ ಆಡಿಯನ್ಸ್ಗೂ ಆಗುತ್ತೆ. ಯಾರಿಗೋ ಬೋರ್ ಆಗ್ಬೇಕು, ಯಾರಿಗೋ ಇಷ್ಟ ಆಗ್ಬೇಕು ಅಂತಲ್ಲ. ಯಾವ್ದೇ ತರ ಆಡಿಯನ್ಸ್ ಬಂದ್ರು ಒಂದಷ್ಟು ಅವ್ರಿಗೆ ಎಂಜಾಯ್ ಮಾಡೋ ತರ ಎಲಿಮೆಂಟ್ಸ್ ಇದ್ದೇ ಇದೆ ಮೂವಿಲಿ. ಖಂಡಿತ ಎಲ್ಲರೂ ಬಂದು ನೋಡ್ಲೇಬೇಕು. Thank you so much.
So ಇವತ್ತು ಮಿರಾಜ್ ಸಿನಿಮಾಸ್ ಅಲ್ಲಿ ಇದೀವಿ. ಹೌಸ್ಫುಲ್ ಆಗಿತ್ತು. ಎಲ್ರನ್ನೂ ನೋಡಿದಾಗ ತುಂಬಾ ಖುಷಿ ಆಯ್ತು, ಯಾಕಂದ್ರೆ ಒಂದು ಹೊಸ ಟೀಮ್ ಆಗಿ ಎಷ್ಟು ಎಫರ್ಟ್ ಹಾಕಿ ಒಂದು ಸಿನಿಮಾ ಮಾಡಿದೀವಿ. ರಾಮ್ ರೊಮ್ಯಾನ್ಸ್ ಇದೆ, ಕಾಮಿಡಿ ಇದೆ, ಎಲ್ಲಾರ್ಗೂ ಏನೋ ಒಂದಿದೆ ಈ ಫಿಲ್ಮ್ ಅಲ್ಲಿ, ಕನೆಕ್ಟ್ ಆಗ್ತಾರೆ ಅಥವಾ ನಗ್ತಾರೆ. ಸೊ ಅವರು ನಕ್ಕಿದ್ದು ಅದೇ ನಮ್ಗೆ ಇವತ್ತು ಈ ಸಕ್ಸಸ್, ಆ ಖುಷಿ ಇರೋದು. ಆ, ಆದಷ್ಟು ಎಲ್ರು ಬಂದು ಈ ಫಿಲ್ಮ್ ನೋಡ್ಬೇಕು. ಆ, ನೀವ್ ಎಷ್ಟು ನಮ್ ಫಿಲ್ಮ್ ನೋಡಿ ಬೇರೆಯವ್ರಿಗೆ ಹೇಳ್ತಿರೋ ಆಗ್ಲೇ ನಮಗೂ ಹಾ ಆಗ್ಲೇ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಸೊ ಅವಾಗ್ಲೇ ಲೈಕ್ ಆದಷ್ಟು ಜನ ನೋಡ್ತಾರೆ.
ಬೆಳ್ಸ್ ಬೆಳೆಸ್ಬೇಕು, ಉಳಿಸ್ಬೇಕು ಹೊಸೊಬ್ರನ್ನ, ಹೊಸೊಬ್ರು ಫಿಲ್ಮ್ನ.
And thank you so much.
Thank you.